ಬನ್ನಿ ಡೈರೆಕ್ಟ್.
ಸರಿ ಸರ್. ಈ ಕಡೆ, ಈ ಕಡೆ ಇಟ್ಕೊಳ್ಳಿ.
ಎಲ್ಲ ಇಟ್ಕೊಳ್ಳಿ.
Sir.
All the best Wanted team. ಎಲ್ಲ ಒಳ್ಳೆದಾಗಲಿ. Thumbs up ಮಾಡಿ ಎಲ್ಲ. ಇರೋ. ಮೇಡಮ್, ಎಲ್ಲ thumbs up ಮಾಡಿ.
All the best, Wanted team.
Wanted team.
Okay sir.
ಜಾಗ ಚಿಕ್ಕದಾಯ್ತು.
ಎಲ್ಲ ಕವರ್ ಆಯ್ತು ಮೇಡಮ್, ಇಷ್ಟೇ ಅಲ್ಲ?
ಸಾಕಪ್ಪ, ಸಾಕಪ್ಪ.
ಮೇಡಮ್, ಕೇಕ್ ಕೊಡ್ತಾರ?
ತಗೊಳ್ಳಿ ಸರ್, ಕೇಕ್ ಅಂತ ಕೊಡಿ ಅವ್ರಿಗೆ. ರೆಕಾರ್ಡಿಂಗ್ ಆಯ್ತು ಇಲ್ಲಿ. ಅಶ್ವಿನಿ ಮೇಡಮ್ ಕೇಕ್ ತಿಂತಾ ಇದ್ದಾರೆ.
Sir, sir.
ನಾನು ಶೇಖ್ ಸೂರ್ಯ ಅಂತ ಫೈಟ್ ಮಾಸ್ಟರು. ಮತ್ತು ಈಗ ವಾಂಟೆಡ್ ಅಂತ ಒಂದು ಹೊಸ ಪಿಕ್ಚರು ಮಾಡ್ತಾ ಇದ್ದೀವಿ. ಸಿನಿಮಾಗೆ ಒಳ್ಳೇದಾಗಲಿ ಅಂದ್ಬಿಟ್ಟು ಬಯಸ್ತಾ ಇದ್ದೀನಿ. ಬಟ್ ಎಲ್ಲರೂ ನಮ್ಮ ಕನ್ನಡ ಜನ ಎಲ್ಲರೂ ಬಂದು ನಮ್ಮ ಸಿನಿಮಾ ನೋಡಿ, ರಿಲೀಸ್ ಆದಾಗ ಸಪೋರ್ಟ್ ಮಾಡಿ ಹೊಸಬ್ರಿಗೆ ಅಂತ ಕೇಳ್ಕೊಂತೀನಿ.
ಎಷ್ಟು ಫೈಟ್ ಇದೆ ಸರ್ ಈ ಫಿಲ್ಮ್?
ಸರ್, ನಾಲ್ಕು ಫೈಟ್ ಇದೆ. ಇನ್ನು ಮೂರು ಬಿಟ್ಟೆ ಇದೆ. ಟೋಟಲ್ ಎಂಟು ಇರುತ್ತೆ, ಎಂಟು ಇರುತ್ತೆ. ನಾಲ್ಕು ಫೈಟು, ನಾಲ್ಕು ಬಿಟ್ಟುಗಳಿರುತ್ತೆ ಚಿಕ್ಕ ಚಿಕ್ಕದು. ಟೋಟಲ್ ಆಗಿ ಎಂಟು ಇರುತ್ತೆ ಸರ್.
ಓಕೆ ಸರ್. ಅದ್ರ ಬಗ್ಗೆ ಪೋಸ್ಟರ್ ಲಾಂಚ್ ಹೇಗೆ ಹೇಗೆ ಅನಿಸ್ತದೆ, ಏನು ಹೇಳಿ.
ಲಾಂಚ್ ಆಗಿರೋದ್ರ ಬಗ್ಗೆ ಮಾತಾಡೋದು, ಲಾಂಚ್ ಆಗಿದೆ ಅಂತ.
ಆಗಿದೆ ಅನ್ಕೊಂಡೆ ಮಾಡಿ.
ಸ್ವಲ್ಪ ಮೈಕ್ ಹತ್ರ ಇಟ್ಕೊ.
ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ವಿನೋದ್ ಅವರು ಡೈರೆಕ್ಷನ್ ಮಾಡ್ತಾ ಇದ್ದಾರೆ. ಇವತ್ತು ವಾಂಟೆಡ್ ಅನ್ನೋ ಪೋಸ್ಟರ್ ಲಾಂಚ್ ಮಾಡ್ತಿದ್ದಾರೆ. ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಖುಷಿ ಆಗ್ತದೆ. ಪ್ಲಸ್ ಇನ್ನೊಂದೇನೆಂದರೆ, ನನ್ನ ಇದಕ್ಕೆ ಹೀರೋ ಆಗಿ ಆಯ್ಕೆ ಮಾಡಿದರೆ ಅದಂತೂ ಹೇಳೋಕ್ಕೆ ಆಗಲ್ಲ, ಅಷ್ಟು ಖುಷಿ ಆಯಿತು. ಯಾಕಂದರೆ ಇವರು ಕೂಡ ಹೊಸಬ್ರು ಅಂತ ಬಂದರು. ಆ್ಯಕ್ಚುಲಿ ಹೊಸಬ್ರು ಹೊಸಬ್ರಿಗೆ ಸಪೋರ್ಟ್ ಮಾಡ್ತಾರಂತಲ್ಲ, ಇವ್ರನ್ನ ನೋಡಿನೇ ಹೇಳಿರೋದು. Thank you sir, thank you. ಹಾಗೆ ಕರ್ನಾಟಕ ಜನತೆ ಮತ್ತು ಮೀಡಿಯಾ ಸಪೋರ್ಟ್, ಎಲ್ಲರ ಸಪೋರ್ಟು ಬೇಕು. Thank you so much.
ನೀವು
ಸರ್, ಹೇಳಿ.
ಕೇಳಿ.
ಇರಲಿ ಇರಲಿ.
ಹೇಳಿ ಸರ್, ಕತೆ ಯಾವಾಗ ಸ್ಟಾರ್ಟ್ ಆಯಿತು, ಯಾವಾಗಿಂದ?
ಮೇಡಮ್, ಇದು ಕತೆ ಒಂದು ವರ್ಷದಿಂದ ಸ್ಟಾರ್ಟ್ ಆಗಿರೋದು ವಾಂಟೆಡ್ ಅನ್ನೋ ಮೂವಿ. ನಾವು ಕ್ಯಾರೆಕ್ಟರ್ ಮಾಡ್ಕೊಂಡಾಗ ನಾವು ವಿಜಯನಗರದಲ್ಲಿದ್ದು, ಈಗ ನಾವು ಒಂದು ಲೇಡಿ ವಾಂಟೆಡ್ ಥರ ಮೂವಿ ಮಾಡಕೊಂಡಾಗ ಈಗ ಅಶ್ವಥ್ ಅವ್ರು ಆಗ್ಬೋದು, ನಮ್ಗೆ ಹೀರೋ ಆಗ್ಬೋದು, ವಿಲನ್ ಸರ್ ಆಗ್ಬೋದು, ಅವರಿಗೆ ಸಪೋರ್ಟ್ ಓಕೆ ಮಾಡೋಣ ಕತೆ ಅಂತ ಒಂದು ವರ್ಷ ಮುಂಚೆಲ್ಲ ರೆಡಿ ಮಾಡ್ಕೊಂಡು ಈ ಸಿನಿಮಾದಲ್ಲಿ ಎಕ್ಸ್ಪೆಕ್ಟ್ ಮಾಡಬೇಕು ಅಂತಂದರೆ ಒಂದು ಲೇಡಿ ವಾಂಟೆಡ್ಗೆ ಮುಗಿದೋದು ಕತೆ. ಅಂದರೆ ನಾವೆಲ್ಲ ಈ ಕತೆ ಮುಗೀತು ಅಂದರೆ ನೆಕ್ಸ್ಟ್ ಏನು ಸ್ಟಾರ್ಟ್ ಆಗುತ್ತೆ ಅನ್ನೋದೇ ಇರುತ್ತೆ ಲೈಫಲ್ಲಿ. ಯಾವುದೇ ಎಂಡೇ ಏನಾದ್ರು ಇಲ್ಲ ಕೊನೆವರೆಗೂ. ಒಂದು ಮಗು ಆಗ್ಬೋದು, ಈಗ ಸೋಷಿಯಲ್ ಮೀಡಿಯಾ ಕೊಟ್ಟಾಗ ಮಗುದು ಏನು ಕ್ಯಾರೆಕ್ಟರ್ ಬರುತ್ತೆ ಅನ್ಬೋದು. ಎಲ್ಲರದ್ದು ಒಂದು 8 ಪಾತ್ರಗಳು ತುಂಬ ಇಂಪಾರ್ಟೆಂಟಾಗಿ ಬರ್ತಾರೆ ಕ್ಯಾರೆಕ್ಟ್ರು. ವಾಂಟೆಡ್ ಅಂತ ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಒಂದು ಲೇಡಿ ಮೇಲೆ ಹೋಗುವಂಥ ಮೂವಿ. ಒಂದು ಪೊಲೀಸ್ ಕ್ಯಾರೆಕ್ಟರ್ ಆಗ್ಬೋದು, ಇವರು ಕಾಲೇಜ್ ಆಗ್ಬೋದು, ಹೀರೋ ಆಗ್ಬೋದು, ಇವ್ರದ್ದು ಹೆಂಗೆ ನಡೀತದೆ, ಇವತ್ತಿನ ಜನ್ರೇಷನ್ಗೆ ಏನು ಕೊಡ್ಬೇಕು ಮೆಸೇಜ್ ಅಂತೂ ಇದೆ. ಸೋಷಿಯಲ್ ಮೀಡಿಯಾ ಆಗ್ಬೋದು, ಈ ಜನ್ರೇಷನಲ್ಲಿ ಒಂದು ಒಳ್ಳೆ ಬಿಗ್ ಮೆಸೇಜ್ ಇದೆ, ಎಲ್ಲ ನೋಡಬೇಕು ಜನಗಳೆಲ್ಲ.
ಸಾಂಗ್ಸ್ ಎಲ್ಲ ಎಷ್ಟಿದೆ ಸರ್?
3 ಸಾಂಗ್ಸ್ ಇದೆ, 8 ಫೈಟ್ಸ್ ಇದ್ದಾವೆ, ಆ್ಯಕ್ಷನ್ ಸಿನಿಮಾ.
ಎಲ್ಲೆಲ್ಲಿ ಶೂಟ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಈಗ ಮಂಗಳೂರು ಆಗ್ಬೋದು, ಉಡುಪಿ ಆಗ್ಬೋದು, ಬೆಂಗಳೂರು ಆಗ್ಬೋದು. ಬೆಂಗಳೂರು ಈ 3 ಜನ ಲೊಕೇಶನಲ್ಲಿದೆ. ನೆಕ್ಸ್ಟ್ ಟೊಮೆಟೊ ಫಸ್ಟ್ ಸಾಂಗು ರಿಲೀಸ್ ಆಗ್ತಿದೆ, ಎಲ್ಲ ರಿಲೇಟೆಡ್ ಆಗಿ ಇದು ಬರ್ತಿದೆ. ಎಕ್ಸ್ಪೆಕ್ಟೆಡ್ ಸಕಲ ಅಕ್ಷತ್ ಆಗ್ಬೋದು, ವಿಲನ್ ಆಗ್ಬೋದು, ತುಂಬ ಸ್ವಲ್ಪ ಸೀನಿಯರ್ಸ್ಗಳು ಇದ್ದಾರೆ.
ಕಲಾವಿದರೆಲ್ಲ ಯಾರು ಇರ್ತಾರೆ?
ಅದು ಯಾರು ರಿವೀಲ್ ಮಾಡಿಲ್ಲ, ಮುಂದೆ ಮುಂದೆ ರಿವೀಲ್ ಮಾಡ್ಕೊಂಡು ಹೋಗ್ತೀವಿ. ಓಕೆನಾ? ಇದು ವಾಂಟೆಡ್ ಮೂವಿ.
ಸರ್,
ಸರ್, ಅಲ್ಲಿ ಮೈಕ್ ಹತ್ರ ಇಟ್ಟು.
ನಾಡಿನ ಜನತೆಗೆ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಇವತ್ತು ವಾಂಟೆಡ್ ಅಂತ ಸಿನಿಮಾ ಪೋಸ್ಟರ್ ಲಾಂಚ್ ಆಯಿತು. ಈ ಸಿನಿಮಾದಲ್ಲಿ ನಾನು DOP work ಮಾಡ್ತಾಯಿದ್ದೀನಿ. ಸುಮಾರು ಸಿನಿಮಾ ವರ್ಕ್ ಮಾಡಿದೆ, ಅದು ಈ ಸಿನಿಮಾ ವರ್ಕ್ ಮಾಡ್ತಾಯಿದ್ದೀನಿ. ವಿನೋದ್ ಸರ್ ಇದರಲ್ಲೂ ನನ್ನ ಮೇಲೆ ತುಂಬ ಭಾರ ಹಾಕಿದ್ದಾರೆ. ಅಂದರೆ ಸರ್, ಈ ಸಿನಿಮಾ ನನ್ನ ಕತೆ ಏನು ಅಂದ್ಕೊಂಡಿದ್ದೆ ಅದು ಎಕ್ಸಿಕ್ಯೂಟ್ ಮಾಡೋದು ಎಲ್ಲ ನಿಮ್ಮ ಕೈಲಿದೆ ಅಂತ. 100% ನಮ್ಮ ವರ್ಕ್ ಅಂತೂ 100% ಎಕ್ಸಿಕ್ಯೂಟ್ ಮಾಡ್ತೀವಿ. ಬಟ್ ಅವ್ರೇನು ಅಂದ್ಕೊಂಡಿರೋ ಅದಕ್ಕಿಂತ ಡಬಲ್ ಡಬಲ್ ಆಗಿ ನಾವು ವರ್ಕ್ ಮಾಡಿ ಮತ್ತು ಆಡಿಯನ್ಸ್ ಆಗಿ ಒಂದು ಸಿನಿಮಾ ಥಿಯೇಟ್ರಿಗೆ ಬಂದಾಗ ಈ ಹೊಸ ಟೀಮ್ ಅಂತ ಅನ್ಸ್ಬಾರ್ದು. ಈ ಎಲ್ಲ ಹಳೆ ಟೀಮ ಮಾಡಿರೋದು, ಒಂದು 5 ಸಿನಿಮಾ ಆಗಿ ಒಂದು 10 ಸಿನಿಮಾ ಒಂದು ಎಕ್ಸ್ಪೀರಿಯನ್ಸ್ ಇದೆ, ಆ ಥರ ವರ್ಕ್ ಮಾಡಿದ ಅನ್ಬೇಕು. ಟೆಕ್ನಿಷಿಯನ್ಸ್ ಎಲ್ಲ ತುಂಬ ಚೆನ್ನಾಗಿದ್ದಾರೆ, ಟೆಕ್ನಿಷಿಯನ್ಸ್ ಎಲ್ಲ ಇಷ್ಟು ಹೇಳ್ಕೊಟ್ರೆ. ಇನ್ನೇನಿದ್ರು ಸಿನಿಮಾ ಏನಿದ್ರು ಪ್ರತಿಯೊಂದು ಅಪ್ಡೇಟ್ ಮಾಡ್ತಾ ಇರ್ತೀರಿ. ಇನ್ನು ನೆಕ್ಸ್ಟ್ ಮಂತಿನ ಶೂಟಿಂಗ್ ಸ್ಟಾರ್ಟ್ ಆಗ್ತದೆ. ಸಾಂಗ್ ಶೂಟ್ ಇದೆ, ನೆಕ್ಸ್ಟ್ ಸಾಂಗ್ ಶೂಟ್ ಪ್ರಮೋಷನ್ ಮಾಡ್ತಾಯಿದೆ, ಒಂದೊಂದು ಒಂದೊಂದು ಅಪ್ಡೇಟ್ ಆಗ್ತಾಯಿದೆ.
ಓಕೆ ಸರ್, ಸರ್ ನೀವು ಮಾತಾಡಿ.
ಭಾಳ ಖುಷಿ ಆಗುತ್ತೆ ಇವತ್ತಿನ ದಿವಸ ವಾಂಟೆಡ್ ನಿಜಾಲು ವಿಭಿನ್ನವಾದ ಒಂದು ಟೈಟ್ಲ್. ಯಾಕಂದರೆ ಇವತ್ತು ಕನ್ನಡ ಇಂಡಸ್ಟ್ರಿಗೆ ಹೊಸಬರ ಒಂದು ಪರಿಚಯ ಆಗಬೇಕು, ಅದರಲ್ಲೂ ವಾಂಟೆಡ್ ಅಂತ ಒಂದು ನಿರೀಕ್ಷೆ ಇರುವಂಥ ಒಂದು ಟೈಟ್ಲ್. ಯಾಕಂದರೆ ಸಿನಿಮಾ ರಂಗಕ್ಕೆ ಹಲವಾರು ಜನ ಏನು ಕಲಾವಿದರಾಗಿರ್ಬೋದು, ತಂತ್ರಜ್ಞರಾಗಿರ್ಬೋದು, ವಾಂಟೆಡ್ ಆಗಬೇಕು. ಯಾಕಂದರೆ ಹೊಸಬರ ಒಂದು ಅಭಿರುಚಿ ಇದೆ ಟೈಟ್ಲಲ್ಲಿ, ಭಾಳ ಖುಷಿ ಆಗುತ್ತೆ. ಅದರಲ್ಲೂ ವಿ ಸೌತ್ ಪ್ರೊಡಕ್ಷನ್ ಅವರಿಂದ, ಹಾಗೆ ವಿನೋದ್ ಅವರ ಒಂದು ಟೀಮು, ಹಾಗೆ ನಮ್ಮ ಜೀವನ್ ಅವರು, ನಾನು ಒಂದು ಸಿನಿಮಾಗೆ ನಾಯಕ ನಟಾಗಿ ಕುರಿಕಾಯನು ಅಂತ ಮಾಡ್ತಾ ಇದ್ದೀನಿ. ನಾನು ಅವರ ಸಿನಿಮಾಗೆ ನೋಡಿ ಕಲಾವಿದರಾಗಿ ಇನ್ನೊಂದು ಸಿನಿಮಾಗೆ ನಾವು ಬಂದು ಆಶೀರ್ವಾದ ಮಾಡ್ತಾ ಇದ್ದೀವಿ. ಯಾಕಂದರೆ ಒಂದು ಕನ್ನಡ ಇಂಡಸ್ಟ್ರಿ ಬೆಳಿಬೇಕು, ಒಂದು ಹೊಸ ತಂಡ ಬೆಳಿಬೇಕು. ಹೊಸಬರು ಇವತ್ತಿನ ದಿವಸ ಏನೋ ಒಂದು ಮುಂದಿನ ಒಂದು ಆಲೋಚನೆ ಇಟ್ಕೊಂಡಿರ್ತಾರೆ, ಮುಂದಿನ ಒಂದು ಆಸೆ ಇಟ್ಕೊಂಡಿರ್ತಾರೆ. ಆ ಒಂದು ಆಸೆನ ಈಡೇರಿಸಬೇಕು ಅಂತ ನಾವೆಲ್ಲ ಸ್ನೇಹಿತರು ಸೇರಿ ಆ ಒಂದು ವಾಂಟೆಡ್ ಅಂತ ಸಿನಿಮಾಗೆ ಶುಭ ಕೋರಲು ಬಂದಿದ್ದೀರಿ. ಹಾಗೆ ಮಕರ ಸಂಕ್ರಾಂತಿ ಹಬ್ಬದ ಎಲ್ಲರಿಗೂ ಶುಭಾಶಯ ಕೋರುತ್ತಾ, ಹಾಗೆ ಮಾಧ್ಯಮ ಮಿತ್ರರು ತಾವೆಲ್ಲರೂ ಅಷ್ಟೇ, ಏನು ಇವತ್ತು ಹೊಸಬರನ್ನ ಒಂದು ಸಿನಿಮಾನ ನೀವೆಲ್ಲರೂ ಪ್ರೋತ್ಸಾಹಿಸಿ ಇನ್ನೂ ಒಂದು ಉತ್ತಮ ಮಟ್ಟಕ್ಕೆ ಏನೋ ಇವತ್ತಿನ ದಿವಸ ಇವತ್ತು ನೋಡಿ, ಇವತ್ತು ಕನ್ನಡ ಇಂಡಸ್ಟ್ರಿ ಇವತ್ತು ಉತ್ತಮ ಮಟ್ಟದಲ್ಲಿದೆ. ಇವತ್ತು ಕಾಂತಾರ 2 ಬೇರೆ ಒಳ್ಳೆ ನಿರೀಕ್ಷೆ ಇದೆ. ಅದೇ ರೀತಿ ವಾಂಟೆಡ್ ಒಳ್ಳೆ ನಿರೀಕ್ಷೆಯಲ್ಲಿ ಬರಲಿ ಬರೋ ವರ್ಷದಲ್ಲಿ, ಈ ವರ್ಷ ಎಂಡಲ್ಲಿ ಅಂತ ಹೇಳೋ ಮೂಲಕ ನಾವು ಬಂದಿದ್ದಂಥ ಎಲ್ಲ ಕಲಾವಿದರಿಗೆ, ತಂತ್ರಜ್ಞರಿಗೆ ಎಲ್ಲರಿಗೂ ಶುಭಾಶಯ ಕೋರುತ್ತಾ, ಈ ಸಿನಿಮಾ ಆದಷ್ಟು ಬೇಗ ಸ್ವತಂತ್ರ ದಿನೋತ್ಸವ ಆಚರಿಸಲಿ ಅಂತ ಕೇಳ್ಕೊತಾ ಇದ್ದೀನಿ.
Thank you sir.
Thank you.